ಭಾರತ ದೇಶದಲ್ಲಿರತಕ್ಕಂಥ ನಮ್ಮ ನೆಚ್ಚಿನ ಎಲ್ಲ ಕನ್ನಡಿಗರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದರೊಂದಿಗೆ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಎನ್ನುವಂಥದ್ದು, ಈ ಒಂದು ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಹೊಲಗಳಿಗೆ ಸ್ಪ್ರಿಂಕ್ಲರ್ಗಳನ್ನು ಅಳವಡಿಸಿಕೊಳ್ಳಲಿಕ್ಕೆ ಶೇಕಡಾ ತೊಂಬತ್ತು ಪರ್ಸೆಂಟರಷ್ಟು ಸಬ್ಸಿಡಿಗಾಗಿ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕೆಂದು ಸಂಪೂರ್ಣವಾಗಿರತಕ್ಕಂಥ ಒಂದು ಮಾಹಿತಿಯನ್ನು ಹೇಳುವುದಾದರೆ, ಈ ಒಂದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯು ಹರ್ ಖೇತ್ ಕೋ ಪಾನಿ ಅಂದರೆ ಪ್ರತಿ ಬೆಳೆಗಳಿಗೆ ನೀರು ಎನ್ನುವಂಥದ್ದು ಇದರ ಒಂದು ಧ್ಯೇಯವಾಕ್ಯದ ಮುಖಾಂತರ ಈ ಒಂದು ಯೋಜನೆಯ ಉದ್ದೇಶ ಆಗಿರ್ತದ. ಆದರೆ ಈ ಒಂದು ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಹದಿನೈದರ ಜುಲೈ ಒಂದರಂದು ಈ ಒಂದು ಯೋಜನೆಯನ್ನು ಪ್ರಾರಂಭಿಸಲಾಗಿರ್ತದ. ಮಳೆಗಾಲಕ್ಕೆ ಅವಲಂಬಿತವಾಗಿರುವುದರಿಂದ ರೈತರು ಒಂದು ನೀರಿನ ಕೊರತೆಯನ್ನ ಎದುರಿಸ್ತಿರ್ತಾರೆ. ಆದರೆ ಆ ಒಂದು ಸಂದರ್ಭದಲ್ಲಿ ಅದರಲ್ಲಿ ಒಂದು ಬೆಳೆಯ ವೈಫಲ್ಯಕ್ಕಾಗಿ ಕಾರಣವಾಗಿರ್ತದ. ಮತ್ತೊಂದು ಕಡೆಗೆ ಹಳೆಯ ನೀರಾವರಿ ಪದ್ಧತಿ ನೀರಿನ ವ್ಯರ್ಥಕ್ಕಾಗಿ ಕಾರಣವಾಗಿರ್ತದ. ಇದರಿಂದ ರೈತರು ಬೇಸಿಗೆಯ ದಿನಗಳಲ್ಲಿ ನೀರಿನ ಒಂದು ಕೊರತೆಯನ್ನ ಎದುರಿಸಬೇಕಾಗಿರ್ತದ. ಆ ಒಂದು ಸಮಯದಲ್ಲಿ ಮಳೆ ನೀರಿನ ಕೊಯ್ಲು ಅದರ ಒಂದು ಸಹಾಯದ ರಕ್ಷಣಾತ್ಮಕ ನೀರಾವರಿಯನ್ನ ಉತ್ತೇಜಿಸುವುದರೊಂದಿಗೆ ಪ್ರಧಾನಮಂತ್ರಿಯ ಈ ಒಂದು ಕೃಷಿ ಸಿಂಚಾಯಿ ಯೋಜನೆಯ ಗುರಿಯಾಗಿರ್ತದ. ಇದನ್ನ ಜಲ್ ಸಿಂಚನ್ ಹಾಗೂ ಜಲ್ ಸಂಚಯನಂತಹ ಕಾರ್ಯಕ್ರಮಗಳ ಮುಖಾಂತರ ಸಾಧಿಸಲಾಗ್ತದ. ಆದರೆ ಈ ಒಂದು ಯೋಜನೆ ಅಡಿಯಲ್ಲಿ ರೈತರಿಗೆ ಸೂಕ್ಷ್ಮವಾಗಿರತಕ್ಕಂಥ ನೀರಾವರಿ ಪದ್ಧತಿಗಳನ್ನ ತೆಗೆದುಕೊಳ್ಳಲಿಕ್ಕೆ, ಪ್ರತಿಯೊಂದು ನೀರಿನ ಹರಿಗಳನ್ನ ಹೆಚ್ಚಿಸಲಿಕ್ಕೆ ಇದರ ಒಂದು ಸಹಾಯಧನವನ್ನ ನೀಡಲಾಗ್ತದ. ಅದರಲ್ಲಿರ್ತಕ್ಕಂಥ ಅಂತರ್ಜಲದ ವ್ಯಾಪಕ ಬಳಕೆಯಿಂದಾಗಿ ನೀರಿನ ಒಂದು ಮಟ್ಟವನ್ನ ನಿರಂತರವಾಗಿ ಕ್ಷೀಣಿಸಲಾಗ್ತದ. ಈ ಒಂದು ಸಮಸ್ಯೆಗಳನ್ನ ಪರಿಹರಿಸಲಿಕ್ಕೆ ಸರ್ಕಾರವು ದಕ್ಷ ನೀರಿನ ನಿರ್ವಹಣೆಯನ್ನ ಖಚಿತಪಡಿಸಿಕೊಳ್ಳುವುದರೊಂದಿಗೆ ಹಾಗೂ ತುಂತುರು ನೀರಾವರಿ ಯೋಜನೆಯನ್ನ ಉತ್ತೇಜಿಸಲಿಕ್ಕೆ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯನ್ನ ಜಾರಿಗೆ ತರಲಾಗಿರ್ತದ. ಇದರಲ್ಲಿ ಬೆಳೆಗಳಿಗೆ ಉತ್ಪಾದನೆಯ ಗುಣಮಟ್ಟವನ್ನ ಹೆಚ್ಚಿಸುವಂತದ್ದಾಗಿರಬಹುದು ಅಥವಾ ನೀರಿನ ಒಂದು ಬಳಕೆಯ ದಕ್ಷತೆಯನ್ನ ಖಚಿತಪಡಿಸಿಕೊಳ್ಳುವುದರೊಂದಿಗೆ ಹಲವಾರು ರೀತಿಯಲ್ಲಿ ನೀರನ್ನು ಉಳಿಸುವಂತ ಅದರ ಒಂದು ಉಪಕ್ರಮಗಳನ್ನು ಒಳಗೊಂಡಿರ್ತಾವ. ಅಂಥದ್ರಲ್ಲಿ ನೀರಿನ ವಿವೇಚನಾಯುಕ್ತ ಹಾಗೂ ಪರಿಣಾಮಕಾರಿ ಆ ಒಂದು ಬಳಕೆಗೆ ಒತ್ತನ್ನು ನೀಡುವುದರ ಸಲುವಾಗಿ ತುಂತುರು ಹನಿ ನೀರಾವರಿ ಘಟಕಗಳ ಸ್ಥಾಪನೆಗೆ ಈ ಒಂದು ಯೋಜನೆ ಅಡಿಯಲ್ಲಿ ಗರಿಷ್ಠವಾಗಿ ತೊಂಬತ್ತು ಪರ್ಸೆಂಟ್ರಷ್ಟು ಸಬ್ಸಿಡಿಯನ್ನ ಲಭ್ಯವಾಗಿರ್ತದ. ಇದನ್ನ ಜಲ್ ಸಂಚಯ ಹಾಗೂ ಜಲ ಸಂಚಯ ಇದರ ಒಂದು ಸಹಯೋಗದೊಂದಿಗೆ ಸಾಧಿಸಲಾಗಿರ್ತದ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ನೀರಿನ ಒಂದು ಸಮರ್ಥ ಬಳಕೆಯನ್ನ ಉತ್ತೇಜಿಸುವುದರೊಂದಿಗೆ ಸೂಕ್ಷ್ಮವಾಗಿರತಕ್ಕಂಥ ನೀರಾವರಿ ಯೋಜನೆಯನ್ನ ಎರಡ್ ಸಾವಿರದ ಮೂರು ಹಾಗೂ ಎರಡ್ ಸಾವಿರದ ನಾಲ್ಕರಿಂದ ಅನುಷ್ಠಾನಗೊಳಿಸಲಾಗಿರ್ತದ. ಈ ಒಂದು ಹಿನ್ನೆಲೆಯಲ್ಲಿ ಸದರಿ ಆ ಒಂದು ಯೋಜನೆ ಅಡಿಯಲ್ಲಿ ಸೂಕ್ಷ್ಮ ನೀರಾವರಿ ಘಟಕಗಳ ಅಳವಡಿಕೆ, ರೈತರಿಗೆ ಹಣಕಾಸಿನ ನೆರವು, ನೀರಿನ ಬಳಕೆಗೆ ದಕ್ಷತೆಯನ್ನ ಸಾಧಿಸಲಿಕ್ಕೆ ಎಲ್ಲ ಸ್ವತ್ತುಗಳನ್ನ ನೀರಿನ ಮೂಲಗಳನ್ನ ಸೂಕ್ಷ್ಮ ನೀರಾವರಿ ವ್ಯವಸ್ಥೆಯೊಂದಿಗೆ ಕಡ್ಡಾಯವಾಗಿ ಜೋಡಿಸಬೇಕಾಗಿರ್ತದ. ಆಯ್ದ ಬೆಳೆಗಳಿಗೆ ರೈತರ ಹೊಲದಲ್ಲಿ ತುಂತುರು ಹನಿ ನೀರಾವರಿಯ ಅಳವಡಿಕೆ ಆಗಿರ್ತದ. ಹಾಗೇನೆ ಸಣ್ಣ ಹಾಗೂ ಅತಿ ಸಣ್ಣ ರೈತರಿಗೆ ಐವತ್ತೈದು ಪರ್ಸೆಂಟ್ ಹಾಗೂ ನಲವತ್ತೈದು ಪರ್ಸೆಂಟ್ ರಷ್ಟು ಇದರಲ್ಲಿ ಪಾವತಿಸಬೇಕಾಗಿರ್ತದ.
ಪಾವತಿಸಬೇಕಾಗಿರ್ತಕ್ಕಂಥ ಸಹಾಯಧನದ ಮಾದರಿ ಆಗಿರ್ತದ. ಇದನ್ನ ಈಶಾನ್ಯ ಹಾಗೂ ಹಿಮಾಲಯನ್ ರಾಜ್ಯಗಳನ್ನ ಹೊರತುಪಡಿಸುವುದರೊಂದಿಗೆ ಉಳಿದಿರತಕ್ಕಂಥ ಎಲ್ಲ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರವು ಅರವತ್ತು ಬೈ ನಲವತ್ತರ ಅನುಪಾತದ ಅಡಿಯಲ್ಲಿ ಪೂರೈಕೆಯನ್ನ ಮಾಡಲಾಗ್ತದ. ಇದರ ಒಂದು ಸಹಾಯಧನವನ್ನ ನೇರವಾಗಿ ರೈತರ ಖಾತೆಗಳಿಗೆ ನೇರ ಲಾಭ ವರ್ಗಾವಣೆ ಆಗಿರ್ತದ. ಕರ್ನಾಟಕ ರಾಜ್ಯದಲ್ಲಿರತಕ್ಕಂಥ ಎಲ್ಲ ರೈತರು ಒಂದು ಯೋಜನೆಗೆ ಅರ್ಹರಾಗಿರ್ತಾರ. ಇದರಲ್ಲಿ ಯಾವುದೇ ರೀತಿಯಾಗಿ ಜಾತಿ ಹಾಗೂ ಸಮುದಾಯಗಳನ್ನ ಯಾವುದೇ ರೀತಿಯಾಗಿ ಪರಿಗಣಿಸದೆ ಎಲ್ಲ ಭಾರತೀಯ ರೈತರು ಈ ಒಂದು ರೈತರ ಕೃಷಿ ಸಿಂಚಾಯಿ ಯೋಜನೆಗೆ ಅರ್ಹರಾಗಿರ್ತಾರ. ಆದರೆ ಒಬ್ಬ ಫಲಾನುಭವಿಗೆ ಐದು ಹೆಕ್ಟೇರ್ ಮಿತಿಗೆ ಸೀಮಿತವಾಗಿರ್ತಕ್ಕಂಥ ಆ ಒಂದು ಸಬ್ಸಿಡಿಯನ್ನ ಫಲಾನುಭವಿಗಳಿಗೆ ದೊರೆಸಬೇಕಾಗಿರ್ತದ. ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕೆಂದ್ರೆ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಕೃಷಿ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಂಪರ್ಕಿಸುವುದರ ಮುಖಾಂತರ ಅಲ್ಲಿರ್ತಕ್ಕಂಥ ಜಿಲ್ಲಾ, ತಾಲೂಕು, ಹೋಬಳಿ, ಪಟ್ಟಣ ಕಂಪಲ್ಸರಿ ಗಮನಿಸ್ಕೋಬೇಕು, ಗಮನಿಸಲೇಬೇಕಾಗ್ತದ. ಯಾಕಂದ್ರೆ ಕಂಪಲ್ಸರಿ ಕೇಳ್ತಾರ ಇದೆಲ್ಲ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ನೀವು ಸಬ್ಸಿಡಿ ವಿನಂತಿಯನ್ನ ಆ ಒಂದು ಅರ್ಜಿ ನಮೂನೆಯಲ್ಲಿ ಭರ್ತಿ ಮಾಡಬೇಕಾಗ್ತದ. ಅರ್ಜಿ ನಮೂನೆಯನ್ನ ನೀಡಲಿಕ್ಕೆ ಆ ಒಂದು ಅಧಿಕಾರಿಗೆ ನೇರವಾಗಿ ವಿನಂತಿಯನ್ನ ನೀಡಬೇಕಾಗ್ತದ. ಅದರಲ್ಲಿ ಘಟಕದ ಹೆಸರು, ಆ ಒಂದು ಕೃಷಿ ಸಿಂಚಾಯಿ ಯೋಜನೆಯಲ್ಲಿ ಅದರಲ್ಲಿ ಪ್ರತಿ ಹನಿ ಹೆಚ್ಚಳ ಎಂದು ಭರ್ತಿ ಮಾಡಬೇಕಾಗ್ತದ. ಆ ನಂತರ ನಿಮ್ಮ ಕೃಷಿ ಭೂಮಿಯ ವಿವರಗಳನ್ನ ಭರ್ತಿ ಮಾಡಿದ ನಂತರ ನೀವು ಸ್ಪ್ರಿಂಕ್ಲರ್ಗಳನ್ನ ಬಳಸಲಿಕ್ಕೆ ಉದ್ದೇಶವಾಗಿರ್ತಕ್ಕಂಥ ಭೂಮಿಯ ವಿವರವನ್ನ ಕಂಪಲ್ಸರಿ ಗುರುತಿಸಬೇಕಾಗ್ತದ. ಅದರಲ್ಲಿ ಸರ್ವೆ ನಂಬರ್ ಅನ್ನ ಹಾಕಬೇಕು. ನಿಮ್ಮ ಭೂಮಿಯ ಎಲ್ಲ ದಾಖಲೆಗಳನ್ನ ಲಗತ್ತಿಸಬೇಕಾಗ್ತದ. ಅದರಲ್ಲಿ ನಿಮ್ಮ ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ ಎಲ್ಲ ಮಾರ್ಗವನ್ನ ಆಯ್ಕೆ ಮಾಡಿಕೊಂಡು ನಂತರ ಅನ್ವಯಿಸಿದರೆ ಸಣ್ಣ ಹಾಗೂ ಕನಿಷ್ಠ ರೈತರ ಮಾಹಿತಿಯ ಒದಗಿಸಬೇಕಾಗ್ತದ. ಅದರಲ್ಲಿ ಸಹಿಯನ್ನ ಮಾಡಿ ನಿಮ್ಮ ತಂದೆಯ ಹೆಸರು, ಗ್ರಾಮ ನಮೂದಿಸುವಂತ ಶಿಫಾರಸಿನ ಒಂದು ಪ್ರಮಾಣ ಪತ್ರವನ್ನ ಲಗತ್ತಿಸಬೇಕಾಗ್ತದ. ಅದರಲ್ಲಿರ್ತಕ್ಕಂಥ ಬಿಲ್ಲಿನ ಸಂಖ್ಯೆ ಹಾಗೂ ದಿನಾಂಕ ಕಂಪಲ್ಸರಿ ಭರ್ತಿ ಮಾಡಬೇಕು. ಅದರಲ್ಲಿ ಸಂಬಂಧಿಸಿರತಕ್ಕಂಥ ಎಲ್ಲ ದಾಖಲೆಗಳನ್ನ ಲಗತ್ತಿಸುವುದರೊಂದಿಗೆ ಸಹಾಯಕ ಕೃಷಿ ಅಧಿಕಾರಿಯಿಂದ ನಿಮ್ಮ ಒಂದು ಅರ್ಜಿಯನ್ನು ದೃಢೀಕರಿಸಿಕೊಂಡು ಅದನ್ನ ತೋಟಗಾರಿಕೆಯ ಆ ಒಂದು ನಿರ್ದೇಶನಾಲಯದ ಕಚೇರಿಗೆ ಸಲ್ಲಿಸಬೇಕು. ವಿಳಾಸವನ್ನ, ಸ್ಥಳ ಹಾಗೂ ಸಂಪರ್ಕಗಳು ಕಂಪಲ್ಸರಿ ಗುರುತಿಸ್ಕೋಬೇಕು. ನಿಮ್ಮ ಆ ಒಂದು ಅರ್ಜಿ ನಮೂನೆಯನ್ನ ಸಂಬಂಧಪಟ್ಟಿರತಕ್ಕಂಥ ತೋಟಗಾರಿಕಾ ನಿರ್ದೇಶಕರು ಸ್ಪ್ರಿಂಕ್ಲರ್ ಸಬ್ಸಿಡಿಗೆ ಅನುಮೋದಿಸ್ತಾರೆ. ಇದರ ಒಂದು ಅರ್ಜಿ ಪ್ರಕ್ರಿಯೆಯನ್ನ ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಅದರಲ್ಲಿ ಒಂದ್ಸಲ ಗಮನಿಸಬೇಕು. ಇದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳೇನೆಂದ್ರೆ ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ವಿವರಗಳು, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ, ಪ್ಯಾನ್ ಕಾರ್ಡ್, ಕೃಷಿ ಭೂಮಿಯ ದಾಖಲೆಗಳು, ವಾಸಸ್ಥಳ ದಾಖಲೆ ಇವೆಲ್ಲವೂ ಸಹ ಬೇಕಾಗ್ತವ. ಇದಿಷ್ಟು ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.